Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾವೊಂದು ಬ್ಯೂಟಿಫುಲ್ ಆಗಿರೋ ಒಂದು ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಅದು ಯಾವುದು ಅಂತಂದರೆ, ಪ್ರತಿಯೊಬ್ಬ ಮಹಿಳೆಯರಿಗೆ ಕಾಡ್ತಿರೋದು ದೊಡ್ಡ ಸಮಸ್ಯೆ ಅಂದರೆ ಹೇರ್ ಫಾಲ್ ಸಮಸ್ಯೆ. ಹೇರ್ ಫಾಲ್ ಸಮಸ್ಯೆ ಯಾಕಾಗುತ್ತೆ, ಸೊ ಹೇರ್ ಫಾಲ್ ಯಾಕಾಗುತ್ತೆ ಮತ್ತು ಕೂಗುಲ್ ಕೂದಲು ಕೂಡ ಗ್ರೋತ್ ಆಗಬೇಕಾದ್ರೆ ನಾವು ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಫ್ರೆಂಡ್ಸ್, ಓಕೆನಾ? ಮೆಂತ್ಯ ಕಾಳಿನ ನೀರಿನಿಂದ ನಾವು ಯಾವ ಥರ ಹೇರ್ ಗ್ರೋತ್ ಮಾಡ್ಕೊಳ್ಳೋದು, ಯಾವ ಥರ ಹೇರ್ ಫಾಲ್ ಕಡಿಮೆ ಮಾಡ್ಕೊಳ್ಳೋದು ಮತ್ತು ಡ್ಯಾಂಡ್ರಫ್ ಯಾವ ಥರ ಕಂಟ್ರೋಲ್ ಮಾಡ್ಕೊಳ್ಳೋದು, ಹೇರ್ ಗ್ರೋತ್ ಆಗೋದಕ್ಕೆ ನಾವು ಏನೇನೆಲ್ಲ ಹೋಮ್ ರೆಮಿಡೀಸ್ ಎಲ್ಲ ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲೇ ಕೊಟ್ಟಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡದೇ ಇರೋ ಹಾಗೆ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ.
ಮೆಂತ್ಯ ನೀರಿನಿಂದ ಕೂದಲು ಉದುರುವಿಕೆ ತಡೆಯುವ ಹಳೆಯ ಮನೆಮದ್ದು ನೋಡೋಣ ಬನ್ನಿ. ತಯಾರಿಸುವಿಕೆ: ಎರಡು ಚಮಚ ಮೆಂತ್ಯ ಬೀಜಗಳನ್ನು ಒಂದು ಅರ್ಧ ಕಪ್ ನೀರಿನಲ್ಲಿ ರಾತ್ರಿ ಇಡೀ ನೆನೆಸಿಡಿ. ಮರುದಿನ ನೀರನ್ನು ಸೋಸಿ ಬೀಜಗಳನ್ನು ಪ್ರತ್ಯೇಕವಾಗಿ ಎತ್ತಿಡಿ. ಹಚ್ಚುವುದು: ಕೂದಲನ್ನು ತೊಳೆದು ಶಾಂಪೂ ಮಾಡಿದ ನಂತರ ಕೊನೆಯಲ್ಲಿ ಈ ನೀರನ್ನು ಬಳಸಿ ನೆತ್ತಿಗೆ ಚೆನ್ನಾಗಿ ಮಸಾಜ್ ಮಾಡಿ. ತೊಳೆಯುವ ಮೊದಲು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಹಾಗೇ ಬಿಡಿ. ನಂತರ ರಾತ್ರಿ ಕೂಡ ಅನ್ವಯಿಸಬಹುದು. ಮಲಗುವ ಮುನ್ನ ಈ ನೀರನ್ನು ನೆತ್ತಿಗೆ ಅನ್ವಯಿಸಿ ಬೆಳಗ್ಗೆ ತೊಳೆದುಕೊಳ್ಳಬಹುದು. ಕೂದಲಿನ ಕಿರು ಚೀಲಗಳಿಗೆ ಉತ್ತಮ. ಮೆಂತ್ಯ ಬೀಜಗಳು ವಿಟಮಿನ್ ಎ, ಸಿ ಮತ್ತು ಕೆ ನಂತಹ ಪೋಷಕಾಂಶಗಳ ಸಮೃದ್ಧವಾಗಿದ್ದು ಕೂದಲಿನ ಆರೋಗ್ಯಕ್ಕೆ ಬಹಳ ಉತ್ತಮವಾಗಿದೆ. ಶಾಂಪೂ ಜೊತೆ ಬೆರೆಸಿ. ಇನ್ನೂ ಹೆಚ್ಚಿನ ಪ್ರಯೋಜನಗಳನ್ನು ಪಡೆಯಲು ಈ ನೀರನ್ನು ನೀವು ಬಳಸುವ ಎಣ್ಣೆಗೆ ಅಥವಾ ಶಾಂಪೂ ಜೊತೆಗೆ ಮಿಕ್ಸ್ ಮಾಡಿ ಕೂಡ ಅನ್ವಯಿಸಬಹುದು. ಕೂದಲಿನ ಬೆಳವಣಿಗೆ: ನೆತ್ತಿ ಮತ್ತು ಕೂದಲಿನ ಕಿರುಚೀಲಗಳನ್ನು ಪೋಷಿಸುವ ಮೂಲಕ ಮೆಂತ್ಯ ನೀರು ಆರೋಗ್ಯಕರ ಕೂದಲಿನ ಬೆಳವಣಿಗೆಗೆ ಕೊಡುಗೆ ನೀಡುತ್ತದೆ. ಅಲ್ಲದೆ ತಲೆಹೊಟ್ಟು ಕಡಿಮೆ ಮಾಡುತ್ತದೆ. ಮೆಂತ್ಯೆಯು ಶಿಲೀಂಧ್ರನಾಶಕ ಮತ್ತು ಉರಿಯೂತ ನಿವಾರಕ ಗುಣಗಳನ್ನು ಹೊಂದಿದ್ದು ತಲೆಹೊಟ್ಟಿನ ನಿವಾರಣೆ ಮತ್ತು ಆರೋಗ್ಯಕರ ನೆತ್ತಿಯ ವಾತಾವರಣವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನೆನಪಿಡಿ, ಒಂದು ವೇಳೆ ನೀವು ಸೂಕ್ಷ್ಮ ತ್ವಚೆಯನ್ನು ಹೊಂದಿದ್ದರೆ ಮೆಂತ್ಯ ನೀರನ್ನು ಬಳಸುವ ಮೊದಲು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನಂತರ ಬಳಸುವುದು ಉತ್ತಮವಾಗಿದೆ.
ನೋಡಿದ್ರಲ್ವ ಫ್ರೆಂಡ್ಸ್, ಮೆಂತ್ಯ ಕಾಳಿನ ನೀರಿನಿಂದ ನಮ್ಮ ಹೇರ್ ಗ್ರೋತ್ಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಸೊ ಈ ಒಂದು ರೆಮಿಡಿನ ಮನೇಲಿ ಮಾಡ್ಕೊಳ್ತಾ ಬಂದಿದ್ದೆ, ಅದಲ್ಲಿ ವೈಟ್ ಹೇರ್ಸ್ ಕೂಡ ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ಮತ್ತು ವೈಟ್ ಹೇರ್ಸ್ ಕಂಟ್ರೋಲ್ ಆಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಒಳ್ಳೆ ಕೂದಲಲ್ಲಿ ಬೆಳವಣಿಗೆ ಸಿಗುತ್ತೆ ಫ್ರೆಂಡ್ಸ್, ಓಕೆನಾ? ಇದೇ ಥರ ಕಂಟಿನ್ಯೂ ಅಪ್ಲೈ ಮಾಡ್ಕೊಳ್ತಾ ಬಂದಿದ್ದೆ ಅದಲ್ಲಿ ವೈಟ್ ಹೇರ್ಸ್ ಎಲ್ಲ ಹೋಗಿ ನ್ಯಾಚುರಲಾಗಿ ಬ್ಲ್ಯಾಕ್ ಹೇರ್ಸು ಕೂಡ ಬರುತ್ತೆ. ವಿತ್ ನಮ್ಮದು ಹೇರಲ್ಲಿ ಹೇರ್ಸಲ್ಲಿ ಕೂಡ ತುಂಬ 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 ಅಂದರೆ ತುಂಬ ಬದಲಾವಣೆಗಳು ಆಗುತ್ತೆ ಫ್ರೆಂಡ್ಸ್. ಹೋಮ್ ರೆಮಿಡೀಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟು ಆಗೋದಿಲ್ಲ ಫ್ರೆಂಡ್ಸ್. ಈ ಒಂದು ವಿಡಿಯೋದಿಂದ ನಿಮಗೊಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, subscrib ಮಾಡಿ. Thank you.